ಮಾನ್ಯ ಸಭಾಧ್ಯಕ್ಷರೇ, ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ವಿಚಾರ ಇವತ್ತು ಪ್ರಸ್ತಾಪ ಆಗಿದೆ. ವಸತಿ ಶಾಲೆಗಳ ಪ್ರವೇಶ ದ್ವಾರದ ಘೋಷವಾಕ್ಯ ಏನು ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳಿ ಏನಿತ್ತು, Jnana Degulavidu ಧೈರ್ಯವಾಗಿ ಪ್ರಶ್ನಿಸಿ ಅಂತಕ್ಕಂಥ ಒಂದು ವಿಚಾರ ಇವತ್ತು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿದೆ. ತಮ್ಮ ಮೂಲಕ ಇವತ್ತು ಸದನದ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯಾದ್ಯಂತ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಏನು ಹಲವು ವರ್ಷಗಳಿಂದ ಇದ್ದ Jnana Degulavidu ಕೈ ಮುಗಿದು ಒಳಗೆ ಬನ್ನಿ, ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ಪ್ರಮುಖ ದ್ವಾರದಲ್ಲಿ ಬರೆದಿರ್ತಕ್ಕಂಥದ್ದು. ನಮ್ಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೊಬ್ಬರು ಅವರ ವಾಟ್ಸಪ್ಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲ ನಾನು ಒಂದೇ ನಿಮಿಷ ಮುಗಿಸ್ತೇನೆ.
ಈಗ ಝೀರೋ ಅವರಲ್ಲಿ ಕಮ್ ಟು ಸ್ಪೆಸಿಫಿಕ್ ಪಾಯಿಂಟ್ ಏನಾಗ್ಬೇಕು ಹೇಳಿ.
Jnana Degulavidu ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ಅವರ ವಾಟ್ಸಪ್ ಅಲ್ಲಿ ಹರಿದಾಡಿರ್ತಕ್ಕಂಥ ನನ್ನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಒಂದು ರೀತಿ ಕುವೆಂಪು ಅವರಿಗೆ ಅವಮಾನವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ವಾಟ್ಸಪ್ ಅಲ್ಲಿ ಹರಿದಾಡ್ತಾ ಇದೆ. ಇದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಧಾರ್ಮಿಕ ಹಬ್ಬವನ್ನ ಆಚರಣೆ ಮಾಡಬಾರ್ದು ಅಂತೇಳಿ ಸುತ್ತೋಲೆ ಹೊರಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ.
ಆಯ್ತು, ಈಗ ಝೀರೋ ಅವರಿಗೆ ಸ್ಪಷ್ಟನೆ ಬನ್ನಿ.
ಆದ್ರೆ ಅದನ್ನ ವಾಪಸ್ ಹಿಂಪಡೆದಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಆದ್ರೆ ಇವತ್ತು ಏನು Jnana Degulavidu ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಒಬ್ಬ ಸರ್ಕಾರಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇವತ್ತು ಮಾಡಿ ಇವತ್ತು ಶಾಲೆಗಳಲ್ಲಿ ಇವತ್ತು ಅದು ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳ ಉಲ್ಲೇಖ ಆಗಿದೆ.
ಆಯ್ತು, ಸರ್ಕಾರ ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನನ್ನ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಇವತ್ತು ಒಂದ್ ರೀತಿ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಒಬ್ಬ ಅಧಿಕಾರಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ.
ಆಯ್ತು, ಈಗ ನೀವೀಗ ಆ ಮಾತೇನ ಸರಿಯಲ್ಲ ಅಂತ ಸರ್ಕಾರ ಗಮನಕ್ಕೆ ತಂದಿರಿ, ಸರ್ ಉತ್ತರ ಕೇಳ್ತದೆ.
ಇವತ್ತು ಧಾರ್ಮಿಕ
ಅಧಿಕಾರಿಗಳು ಮಾಡಿದ್ರ ಅಥವಾ ಸರ್ಕಾರ ತೀರ್ಮಾನ ಮಾಡಿದ್ರೆ ಅಂತ?
ಆಯ್ತಾ, ಸರ್ಕಾರ ಗಮನಕ್ಕೆ ತಂದಿರಲ್ಲ, ಶೂನ್ಯ ವೇಳೆಯಲ್ಲಿ ತಂದಿದ್ದೀರಿ, ಸರ್ಕಾರ ನಾಳೆ ಉತ್ತರ ಕೊಡ್ತದೆ.
ಈಗ ನಾವು ಕೇಳ್ತಿರೋದೇನು ಸಭಾಧ್ಯಕ್ಷರೇ, ಅಲ್ಲ,
ಆಯ್ತು, ಉತ್ತರ ಕೊಡ್ತಾರೆ.
ಸಭಾಧ್ಯಕ್ಷರೇ, ಚೇಂಜ್ ಮಾಡಿದ್ದಾರೆ ಶಾಲೆಗಳಲ್ಲಿ ಧ್ಯೇಯ ವಾಕ್ಯನ.
ದೇವಾಕ್ಯ ಕುವೆಂಪು ಅವರು ಕೊಟ್ಟಿರುವಂತ ದೇವಾಕ್ಯವನ್ನ ಬದಲಾಯಿಸುವಂತ ಅಧಿಕಾರ ಈ ಒಂದು ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಸರ್ಕಾರದಿಂದ ಉತ್ತರ ಬಯಸ್ತೀವಿ,
ಆಯ್ತು, ಈಗ ಪತ್ರಿಕಾದಲ್ಲಿ ಬಂದ ವಿಚಾರ ತಾವು ಪ್ರಸ್ತಾವನೆ ಮಾಡಿದ್ದೀರಿ.
ಮಾಡಿದೀವಿ.
ಝೀರೋ ಅವರಲ್ಲಿ ಮುಗೀತು. ನಾಳೆ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ, ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ಇದು
ಇದಕ್ಕಿಂತ ಜಾಸ್ತಿ ಚರ್ಚೆ ಆಯ್ತು, ಒಂದು ಚರ್ಚೆ ಹಾಕಿದ್ರಲ್ಲಿ ಇದು
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಆಯ್ತು. ಒಂದ್ ಸೆಕೆಂಡ್.
ಮಾನ್ಯ
ಝೀರೋ ಒಂದು ಚರ್ಚೆ ಮಾಡ್ಲಿಕ್ಕೆ ಹೋಗ್ಬೇಡಿ.
ನಾವು ಸರ್ಕಾರದ ಗಮನ ತಂದ್ರೆ ಚರ್ಚೆ ಮಾತಾಡ್ಬೋದು, ನಾವು ಮಾತಾಡ್ಬೋದು ಅನ್ನೋಂಥ ಉತ್ತರ ಬಯಸ್ತಾ ಇದೀವ.
ಆಯ್ತು, ನಾಳೆ ಉತ್ತರ ಕೊಡ್ತಾರೆ ಹೇಳಿದಾರಲ್ಲ, ನಾಳೆ ಉತ್ತರ ಕೊಡ್ತಾರೆ.
ಏನು
ಕುವೆಂಪು ಅವರ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು. ನಿಮ್ಮ ಹತ್ರ ಏನು ಭಾಷೆ
ಯಾರು ನೀವು ಕಿತ್ತಾಕಿರೋದು? ನೀವು ಕಿತ್ತಾಕಿರೋದು ನಾವಲ್ಲ,
ಆಯ್ತು, ಈಗ ಚರ್ಚೆ ಮಾಡ್ತೀವಿ. ಈಗ
ನಮ್ಗೆ ಪಾಠ ಹೇಳೋದು.
ನಿಮ್ಮ ಸರ್ಕಾರದಲ್ಲಿ ಮಾಡಿರೋದು.
ಕುವೆಂಪು ಅವ್ರನ್ನ, ಅಂಬೇಡ್ಕರ್ ಅವ್ರನ್ನ ಪಠ್ಯ ಪುಸ್ತಕದಿಂದ ಕಿತ್ತಾಕಿದವ್ರು ನೀವು.
ಇವಾಗ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಬೇಕಾರೆ. ಈಗ ನಾವು ಕೇಳ್ತಿರೋದು
ಅಶ್ವಥ್ ನಾರಾಯಣ್
ನಿಮಗೆ ನಮಗೂ
ಇವ್ರಿಗೇನು ಅಧಿಕಾರ ಇದೆಯಾ?
ನೋಡಿ,
ಮಾತಾಡಕ್ ಬರುತ್ತೆ,
ಈ ದೇವಾಕ್ಯವನ್ನ,
ನಿಮ್ಗೆ ಈಗ ಬರೇ ಇದನ್ನು
ಆದ್ರೆ ಸದನದ ಕಲಾಪ
ಇವರು ದೇವಾಕ್ಯವನ್ನ
ವಿಷಯ
ನಡೆಯಲಿ.
ಈಗ ಬದಲಾಯಿಸಿದ್ದಾರೆ.
ಪ್ರಸ್ತಾವಿಸಿ ನಾಳೆ ಉತ್ತರ ಕೊಡ್ತಾರೆ.
ಬದಲಾಯಿಸಿರೋ ಉತ್ತರವನ್ನ ಕೊಡೋದ್ ಬಿಟ್ಟು
ಬರೇ ರಾಜಕೀಯವಾಗಿ ಚರ್ಚೆ ಬೇಡ. ಈಗ
ಸಾವಿತ್ರಿಬಾಯಿ ಫುಲೆ ಅವ್ರಿಗೆ ಎಲ್ಲರಿಗೂ ಅವಮಾನ ಮಾಡಿದವ್ರು.
ಒಬ್ರು ಕಂದಾಯ ಸಚಿವರು ಸರ್ಕಾರದಲ್ಲಿ ಉತ್ತರ ಕೊಡ್ತಾ
ಇವತ್ತು ಉತ್ತರ ನಾವು
ಅಧ್ಯಕ್ಷರೇ, ಇವ್ರು ಸರ್ಕಾರ ಉತ್ತರ ಕೊಡುತ್ತೆ,
ಈ ಪ್ರಶ್ನೆಗೆ ದೇವಾಕ್ಯನ ಬದಲಾಯಿಸಿದ್ರು
ಉತ್ತರ ಸರ್ಕಾರ ನಾಳೆ ನೀವು ವಿಷಯ
ಸರ್ಕಾರ ಉತ್ತರ ಕೊಡುತ್ತೆ
ಉತ್ತರ ಕೊಡೋದ್ ಬದಲು
ಪ್ರಸ್ತಾವನೆ ಮಾಡಿದ್ದೀರಿ, ಸರ್ಕಾರ
ಅಂದ್ರೆ ಕಸಾನೆ
ಈ ರೀತಿ
ಉತ್ತರ ಕೊಡ್ತದೆ. ನೀವೆಲ್ಲ ಮಾತಾಡೋದಾಗ್ತದ?
ಸಹನೆ ಇಲ್ದ ಅಹಂಕಾರ ಅಲ್ಲ ಸರ್, ಕೊಡ್ತೀವಿ
ಸರ್ಕಾರ ನಾಳೆ ಉತ್ತರ ಕೊಡ್ತದೆ ಅಂದ್ರೆ ಮತ್ತೆ ಏನು ವಿಶ್ವಾಸ ಅದರಲ್ಲಿ?
ಸಮರ್ಥನೆ ಮಾಡ್ಕೊತೀರ? ಮಾನ್ಯ ಸಭಾಧ್ಯಕ್ಷ,
ಆಯ್ತು, ನಾಳೆ ಕೊಡ್ತಾರೆ, ಇವತ್ತೇನ್ ಕೊಡ್ತಾರೆ?
ಬೇಕಾದ್ರೆ ಮಾತಾಡ್ತೇವೆ.
ಏನ್ ಮಾತಾಡಿದ್ರು ABCD ಗೊತ್ತಿಲ್ಲ ನೀವು.
ನೀವು ಏನೇನ್ ಮಾಡಿದೀರ ಮಾತಾಡ್ಬೋದು.
ನಾಳೆ ಉತ್ತರ ಕೊಡ್ತಾಗ ಚರ್ಚೆ ಮಾಡಿ.
ಇವತ್ತು ಅದು ಪ್ರಶ್ನೆ ಅಲ್ಲ, ನಿಮ್
ಕೇಳಿರೋ ವಿಚಾರಕ್ಕೆ
ಹೆಚ್ಚು ಕಮ್ಮಿ ಅಂದ್ರೆ
ಪ್ರಶ್ನೆಗೆ ಉತ್ತರ ಕೊಡ್ತೇವೆ.
ಉತ್ತರ ಕೊಡಿ ಅಂತ ಕೇಳಿದ್ ನಿಮ್ಮನ್ನ.
ದಯವಿಟ್ಟು ಚರ್ಚೆ ತಗೋಬೇಕು, ನಾಳೆ ಚರ್ಚೆ ತಗೋಬೇಕು.
ಕುವೆಂಪುನ ಪಠ್ಯ ಪುಸ್ತಕದಿಂದಾನೇ ಕಿತ್ತಾಕಿದ್ರಿ ಇವರು.
ಉತ್ತರ ಕೊಡಿ.
ನಾಳೆ ಉತ್ತರ ಕೊಡ್ತಾರೆ, ಹಾಗೆ ಚರ್ಚೆ ಮಾಡಿ.
ಮಾನ್ಯ ಸಭೆ ಚರ್ಚೆ ತಗೋಬೇಕು ನಾಳೆ.
ಪ್ರಶ್ನೆ ಕೇಳೋದ್ ಬೇಡ,
ದಯವಿಟ್ಟು ಚರ್ಚೆ ತಗೋಬೇಕು ಇದನ್ನ.
ಸರ್ಕಾರದ ಉತ್ತರ ನೋಡಿ ಚರ್ಚೆ ಮಾಡಿ ನೀವು.
ಬರೀ ರಾಜಕೀಯ,
ಸಭಾಧ್ಯಕ್ಷರೇ,
ಸರ್ಕಾರದ ಉತ್ತರ ನೋಡಿ ಚರ್ಚೆ ಮಾಡಿ.
ನಿರ್ಮಾಣ
ಸಭಾಧ್ಯಕ್ಷರೇ ನೋಡಿ,
ಆಯ್ತು,
ಬರೀ ರಾಜಕೀಯ, ಬರೀ ರಾಜಕೀಯ
ಇರುವಂತದ್ದೇನು ದೇವಾಕ್ಯ,
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲಾದ್ರಲ್ಲೂ.
ಇದು Jnana Degula ಕೈ ಮುಗಿದು ಒಳಗಡೆ ಬನ್ನಿ ಅಂತ ಹೇಳಿರೋದು.
ಏನಾಯ್ತು ಸುಮ್ಮನೆ? ನಾಳೆ ಉತ್ತರ ಕೊಡ್ತಾರಲ್ಲ, ಆಗ ಮಾತಾಡಿ ನೀವು. ನೋಡಿ, ನೀವು ವಿಷಯ ಪ್ರಸ್ತಾವನೆ ಮಾಡಿದ್ದೀರಿ,
ಇವರು ಅದನ್ನ ಬರ್ಲೇ ಇಲ್ಲ.
ಶಾಲೆಗಳಲ್ಲಿ ಮಕ್ಕಳು ಧೈರ್ಯವಾಗಿ ಪ್ರಶ್ನೆ ಕೇಳೋದ್ರಲ್ಲಿ ತಮ್ಮ ಏನಿದೆ?
ನಾಳೆ ಉತ್ತರ ಕೊಡ್ತಾರೆ, ಆಗ ಚರ್ಚೆ ಮಾಡಿ. ಆಯ್ತು, ಅಡ್ಜರ್ನ್ಮೆಂಟ್ ಮೋಷನ್ ನಿಲುವಳಿ ಸೂಚನೆ ಬನ್ನಿ.
ಪ್ರಶ್ನೆ ಮಾಡಬಾರ್ದ?
ಅಧ್ಯಕ್ಷ
ನಾಳೆ ಉತ್ತರ ಮಾಡಿ.
ಕೂತ್ಕೋ.
ಅಲ್ಲ ಸ್ವಾಮಿ, ಏನನ್ನು ಪ್ರಶ್ನೆ ಮಾಡೋದು ಹೇಳಿ?
ಸನ್ಮಾನ್ಯ ಅಧ್ಯಕ್ಷರೇ,
ಏನನ್ನು ಪ್ರಶ್ನೆ ಮಾಡೋದು? ಕುವೆಂಪು ದೇವವಾಕ್ಯಕ್ಕೆ ವಿರೋಧ
ಈಗ ಉತ್ತರ ನಾಳೆ ಕೊಡ್ತಾರೆ,
ವೈಜ್ಞಾನಿಕ ಮನೋಭಾವನೆ
ಮಾಡ್ತಾರೆ ಅಂದ್ರೆ ಇವರು ಈಗ
ನಾಳೆ ಉತ್ತರ ಕೊಡ್ತಾರೆ.
ಪ್ರಶ್ನೆಗಳು ಕೇಳಬಾರ್ದ?
ಆಯ್ತು,
ಸರ್ಕಾರವೇ ಇದ್ರ ಪರವಾಗಿದೆಯಾ?
ನಾಳೆ ಉತ್ತರ ಕೊಡ್ತಾರೆ, ಆವಾಗ ಚರ್ಚೆ ಮಾಡಿ.
ಸರ್ಕಾರ ಇದ್ರ ಪರವಾಗಿದೆಯಾ? ಪ್ರಧಾನ ಕಾರ್ಯದರ್ಶಿ ಅವ್ರಿಗೆ ಹೇಳಿದಾರ?
ಕೊಡ್ತಾರೆ ಸರ್ಕಾರ.
ನಾಳೆ ಕೊಡ್ತಾರೆ ಅವ್ರೆ, ಸಮಾಜ ಇಲಾಖೆ ಸಚಿವರು.
ಅಲ್ಲ, ಯಾವ ಎಲ್ಲ ಮೊರಾರ್ಜಿ ಶಾಲೆಯಲ್ಲಿ ಇದ್ದೇ
ಈಗ ಈಗ ಕೊಡ್ಲಿಕ್ಕೆ ಆಗ್ತದ?
ಉತ್ತರ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ತಾರೆ ನೀವು.
ಆಯ್ತು, ಸೀನಿಯರ್ ಮೆಂಬರ್ಸ್ ಅರ್ಥ ಮಾಡಿಕೊಳ್ಳಿ.
ಈಗ ಬೇರೆ ವಿಚಾರಕ್ಕೆ ಹೋಗ ಅಲ್ಲಲ್ಲ ಅಧ್ಯಕ್ಷರೇ,
ನಾಳೆ ಉತ್ತರ ಬರಲಿ, ಮತ್ತೆ ಚರ್ಚೆ ಮಾಡಿ. ಏನ್ ಝೀರೋ ಅಲ್ಲಿ ಪ್ರಸ್ತಾವನೆ ಮಾಡಿದಿರಿ, ಇಲ್ಲ ಅಂತ ಯಾರು ಕೂಡ ಹೇಳಿಲ್ಲ.
ಈಗ
ನಾಳೆ ಸರ್ಕಾರ ಉತ್ತರ ಕೊಡ್ತದೆ, ಅದರ ಮೇಲೆ ಹೆಚ್ಚು ಕಮ್ಮಿ ಚರ್ಚೆ ಮಾಡಿ.
ಸನ್ಮಾನ್ಯ ವಿಜಯೇಂದ್ರ ಅವರು ಪ್ರಸ್ತಾವ ಮಾಡಿರೋದು ಅಷ್ಟಕ್ಕೆ ನಾವು ಬೇರೆ ಬೇಡ. ನಾವಿಂದ ಏನ್ ಮಾಡಿದ್ರಿ ಇದ್ ಮಾಡಿದ್ರೆ 4 ಗಂಟೆ ಚರ್ಚೆ ಬೇಕು ಮತ್ತೆ.
ಅಲ್ಲ ಆಯ್ತು, ಈಗ ಮಾತ್ರ ಮುಗೀತಲ್ಲ, ನಾಳೆ ಉತ್ತರ ಬರ್ಲಿ ಮತ್ತೆ ಯಾಕೆ?
ಅದಕ್ಕೆ ಬೇಡ. ನಾನು ಇಷ್ಟೇ. ಈಗ ಒಬ್ಬ ಅಧಿಕಾರಿ, ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಾಡಿರೋ ಅಂತದ್ದು ಅಲ್ಲಲ್ಲ, ಮಾಡಿರೋದು ಅಲ್ಲಲ್ಲ, ಕೊಡಿ, ಅದನ್ನೇ ಉತ್ತರ ಕೊಡಿ ಅಂತಾನೆ ಹೇಳ್ತಾ ಇರೋದು.
ಆಯ್ತು, ಅದೇ ನಾಳೆ ಕೊಡ್ತಾರೆ ಉತ್ತರ ಸಮರ್ಪಕವಾದ.
ಉತ್ತರ ಕೊಡಿ, ಉತ್ತರ ಕೊಡಿ, ಸರಿಯಾಗಿ ಉತ್ತರ ಕೊಡಿ.
ಓಕೆ, ಬಿಲ್ ಅನ್ನು ವಿಧೇಯಕನ್ನು
ಈಗ ಯಾರೋ ಒಬ್ರು ಮಂತ್ರಿಗಳು ಅಥವಾ ಸರ್ಕಾರ ಒಂದು ಘೋಷಣೆಗಳನ್ನ ಹಾಕ್ತಾರೆ. ಈಗ ವಿಧಾನಸೌಧದ ಮುಂದೆನೂ ಹಾಕಿದ್ದಾರೆ. ಕೆಂಗಲ್ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ದಾರೆ. ಉತ್ತರ ದಿಕ್ಕಿಗೆ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹಾಕಿದ್ದಾರೆ. ಇದನ್ನ ಕಿತಾಕ್ಬಿಡ್ತಾರ? ಯಾರೋ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ, ಯಾರೋ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದ್ಬಿಟ್ಟು ತೆಗಿ ಅಂತ ಹೇಳಕ್ಕಾಗುತ್ತಾ?
ಆಯ್ತು. ಈಗ ನಾಳೆ ಅದೇ ಈಗ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಒಬ್ಬರು ವಾಟ್ಸ್ಆಪ್ ಅಲ್ಲಿ ಹಾಕಿದ್ರೆ ಅಂತ ಹೇಳಿಕೊಂಡು ನೀವು ವಿಧಾನಸಭೆಯಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಎಂತ ಚರ್ಚೆ?
Who are you? ಅವ್ರು ಯಾರವರು? ಅವ್ನಿಗೇನ್ ಅಧಿಕಾರ ಇದೆ ತೆಗಿ ಅಂತ? ಅದಕ್ಕೆ ಆದೇಶ ಹೊರಡ್ಸಕ್ಕೆ ಅವ್ನಿಗೇನ್ ಅಧಿಕಾರ ಇದೆ? ಈ ತರ ತೊಗಲಕ್ ದರ್ಬಾರ್ ಮಾಡೋದಾದ್ರೆ ಮಂತ್ರಿಗಳೇನಿಲ್ವಾ ಮಂತ್ರಿಗಳು ತಾನೇ?
ನಾಳೆ ಉತ್ತರ ಬರ್ತದೆ, ಆವಾಗ ಚರ್ಚೆ ಮಾಡಿ. ನಾಳೆ ಉತ್ತರ ಬರಲ್ಲ, ಚರ್ಚೆ ಮಾಡಿ ಇವ್ರೆ.
ಕೊಡ್ಬೇಕು ಆದೇಶ,
ಆಯ್ತು, ನಿಮ್ಗೆ
ಮಾಹಿತಿ ಆಧಾರದ ಮೇಲೆ ತಾವು
ಮಂತ್ರಿ ಆದೇಶ ಮಾಡ್ಬೇಕು.
ನೀವು ಉತ್ತರ
ಅದು
ತಮಗೆ
ಕೇಳಿ ಮತ್ತೆ ಚರ್ಚೆ
ಆಮೇಲೆ ಇವ್ರ
ಬಂದಿರೋ ಮಾಹಿತಿ
ಮಾಡಿ ಅಲ್ಲ.
ಮನ್ಸಿಗೆ
ಆಯ್ತು,
ಆಧಾರದ ಮೇಲೆ ತಾವು
ಬಂದಂಗೆ ಇವರೇ
ಉತ್ತರ ಕೇಳಿ ಚರ್ಚೆ
ಕೇಳಿಸ್ಕೊಳ್ಳಿ.
ಮಾಡ್ಲಿ ಅಂದ್ರೆ ಯಾರವ್ರು?
ಮಾಡಿ.
ವಾಸ್ತವದ ಉತ್ತರ ಸರ್ಕಾರ ಕೊಡುತ್ತೆ.
ಅವನಿಗೇನ್ ಅಧಿಕಾರ ಇದೆ ತೆಗಿಯಕ್ಕೆ?
ನಾಳೆ ಉತ್ತರ ಕೊಡ್ತಾರೆ
ಸರ್ಕಾರ ಬಂದಿದೆ ತಾನೆ, ಸರ್ಕಾರ
ನಿಮಗಿರೋ ಮಾಹಿತಿ ಆಧಾರದ ಮೇಲೆ ತಾವು
ನೋಡಿ.
ಬಂದಿದೆ,
ಹೇಳಿದ್ದೀರಿ
ನೀವು ಜೀರೋ ಅವರಲ್ಲಿ ನೀವು
ಮಂತ್ರಿಗಳಿದ್ದಾರೆ,
ಅಧ್ಯಕ್ಷರೇ.
ಪ್ರಸ್ತಾವನೆ ಮಾಡಿದ್ದೀರಿ,
ಮಂತ್ರಿಗಳು ಮಾತಾಡ್ಬೇಕಾಯ್ತು, ಮಂತ್ರಿಗಳು ಆದೇಶ
ಅವರಿಗೆ ಇದನ್ನ ಒಂದು ಇಶ್ಯೂ ಮಾಡ್ಬೇಕು
ನಾಳೆ ಸರ್ಕಾರ ಉತ್ತರ
ಮಾಡಿದ್ರೆ ಅದಕ್ಕೆ
ಅಂದ್ರೆ ನಾವೇನು ಹೇಳಲಿಕ್ಕೆ
ಕೊಡ್ತದೆ,
ಪ್ರಶ್ನೆ ಬೇರೆ.
ಆಗೋದಿಲ್ಲ.
ಅದರಂತ ಚರ್ಚೆ
ನೀವು ಮನ್ಸು
ಬರೀ ರಾಜಕೀಯ
ಮಾಡುವ ನಿಮ್ಮ ಏನೆಲ್ಲ
ಆಗ್ಲೇ ಚೇಂಜ್
ಅವರಿಗೆ
ಬೇಡಿಕೆ
ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆ.
ವಾಸ್ತವಾಂಶ ಬೇಕು ಅಂದ್ರೆ ನಾವು
ಆಯ್ತು, ನಾಳೆ ನೋಡುವ
ಅಲ್ಲ,
ಉತ್ತರ ಕೊಡ್ತೇವೆ.
ಅದನ್ನು.
ಆಗ್ಲೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಕಡೆನೂ.
ಇವರಿಗೆ ವಾಸ್ತವಾಂಶ ಬೇಕಾ
ಆಯ್ತು, ನಾಳೆ ಸರ್ಕಾರ
ಏನ್
ಬೇಡವಾ?
ಉತ್ತರ ಕೊಡ್ತಾರೆ, ಆಗ ನೋಡುವ ನಾವು.
ಹುಚ್ಚಿನ ಸರ್ಕಾರನ ಇದು?
ಬರೀ ಊಹಾಪೋಹ ಅವ್ರಿಗಿರೋ ಮಾಹಿತಿನೇ ಅಂತಿಮ ಆಗೋದಿಲ್ಲ.
ಸರ್ಕಾರ ಉತ್ತರ ಮಾತ್ರ ನೋಡ್ತದೆ. ಈಗ ಬಿಲ್ ಅಂತ ತಗೊಳ್ಳಿ, ಬಿಲ್ ವಿಧೇಯಕವನ್ನು ಪರಿಗಣಿಸು ಪ್ರಿಯಾಂಕ್.
ಈ ಸರ್ಕಾರದಲ್ಲಿ ಅಧಿಕಾರಿಗಳ ಮೇಲೆ ಲಂಗು ಲಗಾಮು ಯಾವುದೂ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಬೇಕಾದ ಕಡೆ ಹೋಗ್ಬೋದು, ಬೇಕಾದ್ ಮಾಡ್ಬೋದು.
ಆಯ್ತು, ನಾಳೆ ಉತ್ತರ ಕೊಡ್ತಾರೆ.
ಅವ್ರ ಮೇಲೆ ಕಂಟ್ರೋಲ್ ಇಲ್ಲ ಅಧಿಕಾರಿಗಳ ಮೇಲೆ. ಸರ್ಕಾರ ಇದೆ ಅಂತ ಹೇಳಿ ಒಬ್ಬ ಪ್ರಿನ್ಸಿಪಾಲ್ ಸೆಕ್ರೆಟರಿ ಗೊತ್ತಿಲ್ಲ. ಇವ್ರು ಅವ್ರನ್ನ ಸಮರ್ಸ್ಲಿಕ್ಕೆ ಹೋಗ್ತಾರೆ.
ಉತ್ತರವನ್ನ ನಾವು ಕೊಡ್ತೇವೆ. ಅದ್ರ ಮೇಲೆ ಏನಾದ್ರೂ ಅವರಿಗೆ ಅಡ್ಡಿ ಆತಂಕ ಇದ್ರೆ ಆಮೇಲೆ ಚರ್ಚೆ ಮಾಡೋಣ
ಓಕೆ, ಚರ್ಚೆ ಮಾಡಿ.
ನೀವಷ್ಟು ಹೇಳಿದ್ರೆ ಸಾಕಾಗ್ತಿತ್ತು.
ಅಲ್ಲ
ಸರ್.
ಆಯ್ತು,
ಸನ್ಮಾನ್ಯ,
ಕುವೆಂಪು
ಈಗ
ಅದನ್ನೇ ಹೇಳಿದ್ದು, ನಿಮ್ಗೆ ಕೇಳಿಸೋದಿಲ್ಲ ಅದು, ನಾನೇನ್ ಮಾಡ್ಲಿ?
ಪಾಠ ಕಿತ್ತಾಕಿದೀವಿ ಅಂತ ಯಾಕೆ ಹೇಳ್ತೀರಿ ನೀವು?
ಅದನ್ನೇ ಹೇಳಿದ್ದು ನಾನು, ಅದನ್ನೇ ಹೇಳಿದ್ದು ನಾನು.
ಅಲ್ಲ ನಿಮಗ್ ಕೇಳಿಸಿಲ್ಲ ಅಂತ ನಾವ್ ಹೇಳ್ತಾ ಇದೀವಿ.
ಯಾಕೆ ಚರ್ಚೆ ಅಶ್ವಥ್ ಸುಮ್ಮನೆ ಪ್ರತಿಭಟನೆ
ಹಂಗ ಹೇಳಲಿಲ್ಲ ನೀವು.
ಅದನ್ನೇ
ನಿಂತ ಕೂತ್ಕೊಳ್ಳಿ
ಕುವೆಂಪು ಪಾಠ ಕಿತ್ತಾಕಿದ್ದಾರೆ.
ತೆಗೆದು ನೋಡಿ,
ಅವರೇ.
ಆ
ತೆಗೆದು ನೋಡಿ
ಆಯ್ತು
ಅಧಿಕಾರಿ
ಸ್ವಲ್ಪ
ಸರ್ಕಾರಕ್ಕೆ ಇದಕ್ಕೆ ಸಮಯ ಬೇಕಾ?
ಮಾಡಿದ
ಸ್ವಾಮಿ, ತೆಗೆದು
ಆಯ್ತು, ನಾಳೆ
ಇದಕ್ಕೆ ಸಮಯ ಬೇಕಾ?
ನೋಡಿ.
ನೀಚತನ ನೀವು ಸಮರ್ಥನೆ ಮಾಡ್ಕೊಂಡು
ಅಧ್ಯಕ್ಷರೇ, ನಾನು
ಸರ್ಕಾರದ
ಮಾತಾಡ್ತಾ ಇದ್ದೀರಿ.
ಏನ್ ಹೇಳಿದ್ದೇನೆ
ಒಬ್ಬ
ಅಲ್ಲ
ಅಂತ ತೆಗೆದು ಓದಿ ಹೇಳಿ,
ಮಂತ್ರಿಯಾಗಿ
ಸಭಾಧ್ಯಕ್ಷರೇ,
ಓಕೆ,
ಸರಿಯಾಗತ್ತಾ?
ಓದಿ ಹೇಳಿ.
ಚೆನ್ನಾಗಿ ನಡೀತಾ ಇತ್ತು ಅಶ್ವಥ್ ನಾರಾಯಣ್ ಸಾಹೇಬ್ರೆ.
ನೀವ್ ಹೇಳಿದ್ದೆ ಸತ್ಯನ? ಅಲ್ಲಿ ಏನಿದೆ ಕಡತದಲ್ಲಿ ತೆಗೆದು ನೋಡಿ ಸರ್, ದಯವಿಟ್ಟು
ನೀವ್ ಇವತ್ತು ಬಂದಿದ್ರ ನೋಡಿ ಹೇಗೆ ನಡೆಸ್ತಾ ಇದೀರಾ.
ಇದಕ್ಕೆ ಸಮಯ ಬೇಕೇನ್ರಿ?
ಉತ್ತರ ಕೊಡಕ್ 0
ಆಯ್ತು.
ಕಡತದಲ್ಲಿ ಇರೋದು ಓದಿ ಅಧ್ಯಕ್ಷರೇ.
ಅವರ್ನಲ್ಲಿ ತೆಗ್ದಿದ್ದಾರೆ ವಿಜೇಂದ್ರ ಅವರು.
ಪತ್ರಿಕೆನಲ್ಲಿ ವರದಿಯಾಗಿದೆ, ಸರ್ಕಾರ
ವಾಸ್ತವ
ವಿಜೇಂದ್ರ ಅವರು ಈ ಪ್ರಸ್ತಾಪ ಮಾಡಿದ್ದಾರೆ,
ನಿದ್ರೆಯಲ್ಲಿದ್ಯಾ?
ಒಂದ್ ನಿಮಿಷ
ಅದಕ್ಕೆ ಉತ್ತರ.
ಪ್ರತಿಪಕ್ಷ ನಾಯಕರೇ ನಿಲುವಳಿ ಮಂಡಿಸಿ.
ಅಧ್ಯಕ್ಷರೇ, ಬಹುಶಃ ಕೆಲವರಿಗೆ ಕೇಳಿಸಿಲ್ಲ.
ಆಯ್ತು,
ನಾನು ಫಸ್ಟ್ ಉತ್ತರ ಕೊಟ್ಟಿದ್ದು ಕೂಡ ವಾಸ್ತವದ ಉತ್ತರವನ್ನ ಸರ್ಕಾರ ಕೊಡುತ್ತೆ ಅಂತಾನೆ ಹೇಳಿ, ಉಳಿದಿದ್ದು ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ಬೇರೆ ಬೇರೆ ಹೇಳಲಿಕ್ಕಿದೆ, ಅದು ಬೇಡ ಅಂತ ನಾನು ಹೇಳಿದ್ದು ಅಷ್ಟೇ.
ಆಗ ಚರ್ಚೆ ಮಾಡಿ. ನಿಲುವ ಪ್ರತಿಪಕ್ಷ ನಾಯಕರೇ ನಿಲುವಳಿ ಸೂಚನೆ ಮಂಡಿಸಿ.
ಉತ್ತರ ಕೊಡ್ತೀವಿ ಅಂತಾನೆ ನಾನು ಹೇಳಿದ್ದು, ಕೇಳಿಸ್ಕೊಳ್ಳಿ ಅದನ್ನ.
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರು ನಿಲುವಳಿ ಮಂಡಿಸಿ. ಮಾನವ ಅಜ್ಜಲ್ಲಿ ನಾಳೆ ಮಾತಾಡುವ. ನಾಳೆ ಫಸ್ಟ್ ನಿಮಗೆ ಕೊಡ್ತೇನೆ, ನಾಳೆ ಟುಮಾರೋ ಫಸ್ಟ್ ಫಾರ್ you.
ಸನ್ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಸರ್ಕಾರ ಸವಿಸ್ತಾರ ಅಂತ ವಿಸ್ತಾರ ಕೊಡ್ಲಿ.
ನಾಳೆ ಕೊಡ್ತೇವೆ.
ನಾನೇನು ಹೀಗೆ ಕೊಡಿ ಏನು ಅಂತ ಹೇಳಲ್ಲ ನಾನು. ಇದೊಂದು ಸರ್ಕಾರದ ಪಾಲಿಸಿ ಆಗ್ಬೇಕು, ಏನೇ ಆಗ್ಲಿಕ್ಕಾದ್ರೂ ಸರ್ಕಾರದ ಪಾಲಿಸಿ ಆಗ್ಬೇಕು.
ಆಯ್ತು, ನಾಳೆ ಕೊಡುವ. ಆಯ್ತು, ಅಲ್ಲ ಆಯ್ತು, ಮಾತಾಡಿದ್ರಲ್ಲ.
ಯಾರೋ ಒಬ್ಬ ಅಧಿಕಾರಿ ಹುಚ್ಚುಂತರ ಏನು ಮಾಡಕ್ಕೆ ಆಗಲ್ಲ. ಅದಕ್ಕೋಸ್ಕರ.